ನಮಸ್ಕಾರ. ಬೇಸಿಗೆ ಬಿಸಿಲು ಎಲ್ಲರನ್ನ ಬಸವಳಿದು ಕುಳಿತುಕೊಳ್ಳುವಂತೆ ಮಾಡುವ ಸಮಯವಿದು. ಈ ಸಂದರ್ಭದಲ್ಲಿ ಕಲ್ಲಪ್ಪಣ್ಣ ಒಂದು ಮಾತು ಹೇಳ್ತಾರೆ. ಏನಂದ್ರೆ, ಅನುಕೂಲ ಇರುವವರು ಕೊಡೆಯನ್ನು ಖರೀದಿಸುವವರು, ಜೀವನದಲ್ಲಿ ಅನುಕೂಲ ಇರುವವರು ಕೊಡೆಯನ್ನ ಖರೀದಿಸುವವರು, ಜೀವನಕ್ಕೆ ಅನುಕೂಲವಾಗಲೆಂದು ಬಿಸಿಲಲ್ಲಿ ನಿಂತು ಕೊಡೆಯನ್ನು ಮಾರುವವರು ಈ ಜಗತ್ತಲ್ಲಿ ಇರುವವರು. ಇದು ಬದುಕಿನ ನೀತಿ. ಬದುಕಿನಲ್ಲಿ ಎರಡೂ ರೀತಿ ನಾವು ಕಾಣಕ್ ಸಾಧ್ಯ ಅದ. ಇದು ಈ ನಮ್ಮ ಕಣ್ಣೆದುರೇ ಅದ. ಜೀವನದಾಗ ಯಾರಿಗೆ ಅನುಕೂಲ ಅದ ಅವರು ಕೊಡೆಯನ್ನ ಖರೀದಿಸ್ತಾರೆ ಬಿಸಿಲಿನಿಂದ ಪಾರಾಗಲು, ಬಿಸಿಲಿನಿಂದ ಅನುಕೂಲ ಆಗ್ಲಪ್ಪ ನಮಗ ಅನ್ನೋ ಸಲುವಾಗಿ. ಇನ್ನು ಕೆಲವು ಜನರು ಅದೇ ಬಿಸಿಲಲ್ಲಿ ನಿಂತು ಜೀವನಕ್ಕೆ ಅನುಕೂಲ ಆಗ್ಲಿ ಅಂತ ಅದೇ ಕೊಡೆಯನ್ನ ಮಾರ್ತಿರ್ತಾರೆ. ಇದು ಬದುಕು. ಈ ಮಾತು ಕಲ್ಲಪ್ಪಣ್ಣ ಹೇಳದ ಸಂದರ್ಭದಲ್ಲಿ ನನ್ನ ಗಮನಕ್ಕೆ ಬಂದಂತ ವಿಚಾರ ಏನಂದ್ರೆ, ಎಲ್ಲವೂ ನಮ್ಮ ಕಣ್ಣೆದುರು ಉದಾಹರಣೆಯಾಗಿ ಆದ. ನಮ್ಮ ಬದುಕು ಹಿಂಗಿದ್ದಾಗ ನಾವು ಹೆಂಗಿರ್ಬೇಕು, ಹಿಂಗಾದಾಗ ಹೆಂಗಿರ್ಬೇಕು ಅನ್ನೋದನ್ನ ಪಾಠವನ್ನ ನಾವು ಅಲ್ಲಿ ತೆಗೆದುಕೊಳ್ಳಕ್ಕೆ ಸಾಧ್ಯ ಅದ. ಕೊಡೆ ಖರೀದಿಸುವವರು ಅದರ, ಕೊಡೆ ಮಾರುವವರು ಅದರ. ಬಿಸಿಲಿನಿಂದ ಅನುಕೂಲ ಪಡೆಯೋದಕ್ಕಾಗಿ, ಬಿಸಿಲಿನಿಂದ ತಪ್ಪಿಸಿಕೊಳ್ಳೋದಕ್ಕಾಗಿ ಕೊಡೆ ಖರೀದಿಸ್ತಾರೆ. ಅದೇ ಜೀವನಕ್ಕೆ ಅನುಕೂಲ ಆಗಲ್ಲ ಅಂತೇಳಿ ಕೊಡೆ ಮಾರುವವ್ರನ್ನು ಅದಾರ, ಛತ್ರಿ ಮಾರೋರ್ನು ಅದಾರ. ಈ ಸಂದರ್ಭವನ್ನ ನಾವು ಜೀವನದಲ್ಲಿ ನಿರೀಕ್ಷೆ ಮತ್ತು ಪರೀಕ್ಷೆಗೆ ಹೊಂದಿಸಿಕೊಂಡು ನೋಡ್ಬೋದು. ಬದುಕಲ್ಲಿ ನಮ್ಮ ನಿರೀಕ್ಷೆಗಳಿಗಿಂತ ಪರೀಕ್ಷೆಗಳು ಹೆಚ್ಚು. ಈ ಪರೀಕ್ಷೆಗಳಲ್ಲಿ ಗೆದ್ದರೆ ನಮಗೆ ಮುಂದಿನ ದಾರಿ ಸರಳ ಆಗಿರ್ತದ, ಸೋತರೆ ಬಾಳಿನ ಹೊಸ ಅಧ್ಯಾಯ ಶುರುವಾಗಿರ್ತದೆ. ನಾವು ಅನೇಕ ನಿರೀಕ್ಷೆಗಳನ್ನ ಮಾಡ್ತೀವಿ. ಆ ನಿರೀಕ್ಷೆಗಳನ್ನ ಮಾಡಿದ್ದು ಅಷ್ಟೇ ಸುಮ್ ಕುಂದ್ರಲ್ಲ. ಹಿಂಗ್ ಬದುಕಿನಲ್ಲಿ ನಮ್ಮಲ್ಲಿ ಹಿಂಗಾಗ್ಬೇಕು, ನಾನು ಹಿಂಗಾಗ್ಬೇಕು, ಈ ರೀತಿ ಆದ್ರೆ ಒಳ್ಳೇದು ಅಂತೇಳಿ ಅನೇಕ ಕನಸುಗಳು ಕೌಲೊಡೆದು ಹಚ್ಚ ಹಸಿರಾಗಿ ನಿಂತಿರ್ತಾವ. ಆ ಕನಸುಗಳನ್ನು ನನಸು ಮಾಡ್ಕೋ ಸಂದರ್ಭಕ್ಕಾಗಿ ನಾವು ದುಡಿತಾ ಇರ್ತೀವಿ, ಶ್ರಮ ಪಡ್ತಾ ಇರ್ತೀವಿ. ಪಡುವಂತ ಸಂದರ್ಭದಲ್ಲಿ ಅನೇಕ ಪರೀಕ್ಷೆಗಳು ನಮ್ಗೆ ಎದುರಾಗಿ ಬಂದ್ಬಿಡ್ತಾವ. ಎದುರಾಗಿ ಬಂದಂತ ಸಂದರ್ಭದಲ್ಲಿ ಆ ಪರೀಕ್ಷೆಗಳಲ್ಲಿ ಗೆದ್ದೆವು ಅಂತಂದ್ರ ನಮ್ಮ ಜೀವನ ಬಹಳ ಸರಳವಾಗಿರ್ತದೆ, ಸುಂದರವಾಗಿರ್ತದೆ. ಸೋತೆವು ಅಂದ್ರೆ ಬಾಳಿಗೆ ಒಂದು ಹೊಸ ಅಧ್ಯಾಯ ಸೇರ್ಕೊಳ್ತದೆ, ಅನುಭವದ ಅಧ್ಯಾಯ ಸೇರ್ಕೊಳ್ತದೆ. ಯಾಕಂದ್ರೆ ಸೋತೇವಂದ್ರೆ ಅಲ್ಲಿ ಮತ್ತೆ ಬಿದ್ದಿರ್ತೀವಿ. ಬಿದ್ದಲ್ಲಿ ಎಂದೆಂದಕ್ಕಾಗಿ ಎಷ್ಟು ಸಮಸ್ಯೆಗಳು ನಮ್ಮನ್ನು ಸುತ್ತುವರೆದಿರ್ತಾವ. ಅವುಗಳನ್ನು ಹೆಂಗೆ ಸರಿಪಡಿಸ್ಕೋಬೇಕು ಅನ್ನೋದ್ರಲ್ಲಿ ನಾವು ಹೊಸ ಅಧ್ಯಾಯ ನಮ್ಮ ಬಾಳಿನ ಪುಟದಲ್ಲಿ ಶುರುವಾಗಿರ್ತದೆ. ಬಿದ್ದಾಗ ಕೊಡೆ ಮಾರುವವನ ಸ್ಥಿತಿಯಲ್ಲಿರ್ತೀವಿ, ಗೆದ್ದಾಗ ಕೊಡೆ ಖರೀದಿಸುವವನ ಸ್ಥಿತಿಯಲ್ಲಿರ್ತೀವಿ. ನಮಗೆ ಕೊಡೆ ಮಾರುವ ಸ್ಥಿತಿ ಬಂದರೂ ಸಮತೋಲನದ ಮನಸ್ಥಿತಿ, ಸಮಾಧಾನದ ಮನಸ್ಥಿತಿ ನಮ್ದಾಗಿರ್ಬೇಕು. ಅದನ್ನು ಏನು ತಪ್ಪಲ್ಲ. ಕೊಡೆ ಮಾರುವವನು ಕೂಡ ಒಂದು ದಿನ ಕೊಡೆಯನ್ನು ಖರೀದಿಸುವವನಾಗಬಹುದು. ಅದರಂತೆ ಕೊಡೆ ಖರೀದಿಸುವವನು ಕೂಡ ಒಂದು ದಿನ ಕೊಡೆ ಮಾರುವವನಂತೆ ಆಗಬಹುದು. ಕಾಲಚಕ್ರವು ಸಾಗ್ತಾ ಇದೆ. ಯಾರು ಯಾವ ಸಂದರ್ಭದಲ್ಲಿ ಕಾಲಚಕ್ರದ ಮೇಲೆ ಬರ್ತಾರೆ, ಕಾಲಚಕ್ರದ ಕೆಳಗೆ ಬರ್ತಾರೆ ಗೊತ್ತಿಲ್ಲ. ಸಾಗ್ತಾ ಇದ್ದೀವಿ ಕಾಲಚಕ್ರದ ಒಂದು ಓಟದಲ್ಲಿ. ಎದ್ದೋರು ಬಿದ್ದಾರ, ಬಿದ್ದೋರು ಎದ್ದಾರ. ಎದ್ದಿದ್ದಷ್ಟೇ ಅಲ್ಲ, ಕೆಲವರು ಗೆದ್ದನು ಗೆದ್ದಾರ ಜಗದಲ್ಲಿ. ಅದಕ್ಕೆ ಬಿದ್ದಾಗ ಅಳದೆ, ಎದ್ದಾಗ ನಗದೆ, ಗೆದ್ದಾಗ ಸಮಾಧಾನದಿಂದ ಸ್ವೀಕರಿಸುವ ಮನೋಭಾವ ನಮ್ದಾಗಿರ್ಬೇಕು. ಏಳು ಬೀಳುವಿನ ಬದುಕಿನಲ್ಲಿ ಸಾಗುವುದು ನಡೆದಿದೆ ನಮ್ಮದು. ಸಾಗುವ ಸಂದರ್ಭದಲ್ಲಿ ನೆನಪಿನಲ್ಲಿ ಇಟ್ಕೊಳ್ಬೇಕಾದಂಥ ವಿಚಾರ, ಕೊಡೆ ಮಾರುವವನ ಸ್ಥಿತಿಯಲ್ಲಿದ್ದರೆ ಕೊಡೆ ಖರೀದಿಸುವವನ ಸ್ಥಿತಿ ನಮ್ಗೆ ಬರ್ತದ ಅನ್ನೋ ಒಂದು ಆತ್ಮವಿಶ್ವಾಸ ನಮ್ಮಲ್ಲಿ ಇರಬೇಕು. ಕೊಡೆ ಖರೀದಿಸುವವನ ಸ್ಥಿತಿಯಲ್ಲಿ ನಾವಿದ್ರೆ ಕೊಡೆ ಮಾರುವವನ ಸ್ಥಿತಿನೂ ನಮ್ಗೆ ಬರ್ಬೋದು ಅನ್ನೋ ಎಚ್ಚರಿಕೆಯ ಸ್ಥಿತಿ ನಮ್ಗಿರ್ಬೇಕು. ನಿರೀಕ್ಷೆ ಮಾಡೋದು ತಪ್ಪಲ್ಲ. ಬದುಕಲ್ಲಿ ಪ್ರಗತಿ ಹೊಂದಬೇಕು, ಬದುಕಲ್ಲಿ ಮುಂದುವರಿಬೇಕು, ನನಗೂ ಒಳ್ಳೇದಾಗಬೇಕು ಅನ್ನೋ ನಿರೀಕ್ಷೆ ಮಾಡೋದು ತಪ್ಪಲ್ಲ. ನಿರೀಕ್ಷೆ ಮಾಡಿದಾಗ ಪರೀಕ್ಷೆಯನ್ನು ಎದುರಿಸುವ ಮನಸ್ಥಿತಿನೂ ನಮ್ಮಲ್ಲಿರಬೇಕು, ಶಕ್ತಿ ನಮ್ಮಲ್ಲಿರಬೇಕು. ಬರೀ ನಿರೀಕ್ಷೆ ಮಾಡಿದ್ರೆ ಪರೀಕ್ಷೆಗಳನ್ನು ನಾವು ಪರೀಕ್ಷೆ ವಲ್ಲಪ್ಪ ಬರೀ ನನ್ನ ನಿರೀಕ್ಷೆ ಸರಿಯಾಗಲಿ ಅಂತಂದ್ರೆ ಇಲ್ಲ. ನಾವು ಮಾಡಿದ ನಿರೀಕ್ಷೆಗಳು ಸಾಕಾರ ಆಗುವ ಸಂದರ್ಭ ಬರಬೇಕು ಅಂತಂದ್ರೆ ಪರೀಕ್ಷೆಗಳಲ್ಲಿ ನಾವು ಸಾಗಬೇಕಾಗ್ತದೆ. ಆ ಪರೀಕ್ಷೆಗಳಲ್ಲಿ ಪಾಸ್ ಆಗ್ಲಿಕ್ಕೆ ನಮ್ಮ ಪ್ರಯತ್ನ 100ಕ್ಕೆ 100 ಹಾಕ್ಬೇಕಾಗ್ತದಲ್ಲಿ. ನಮ್ಮ ಪ್ರಯತ್ನದಲ್ಲಿ ಕೊರತೆ ಆಯಿತು, ನಾವು ಅಲ್ಲಿ ಸೋಲ್ತೀವಿ. ಸೋತೆವು, ಮತ್ತೆ ಬದುಕಿನಲ್ಲಿ ಹೊಸ ಅಧ್ಯಾಯದ ಪುಟಗಳು ತೆರೆದುಕೊಳ್ತಾವ, ಕಷ್ಟದ ಪುಟಗಳು ತೆರೆದುಕೊಳ್ತಾವ, ಇಲ್ಲ ಹೊಸ ಅವಕಾಶದ ಪುಟಗಳು ತೆರೆದುಕೊಳ್ತಾವ. ಗೆದ್ದೇವಂದ್ರ ಅಲ್ಲಿ ಸುಖದ ಪುಟಗಳು ತೆರೆದುಕೊಳ್ತಾವ, ಸುಖದ ಅಧ್ಯಾಯ ಶುರುವಾಗಿರ್ತದೆ.
ಸೋಲು ಗೆಲುವಿನ ಆಟ ಸಾಗ್ತಿರ್ತದೆ. ಸೋತಾಗ ಕುಂದ್ರದೆ ಮುಂದೆ ಸಾಗೋ ಧೈರ್ಯ ನಮ್ಮಲ್ಲಿ ಇರಬೇಕು. ಅದಕ್ಕೆ ಇಲ್ಲಿ ನಾವು ಕೊಡೆ ಖರೀದಿಸುವತ್ತ ಚಿತ್ತ ಇಟ್ಟಿರಬೇಕು, ಕೊಡೆ ಖರೀದಿಸುವತ್ತ ಆಗುವತ್ತ ಚಿತ್ತ ಇಡಬೇಕು. ಹಂಗೆ ಎಲ್ಲರೂ ಅದನ್ನೇ ಕನಸು ಕಾಣ್ತೀವಿ, ಅದನ್ನೇ ನಿರೀಕ್ಷೆ ಮಾಡ್ಕೊಳ್ತೀವಿ. ಬರೀ ಮನಸ್ಸು ಅಷ್ಟೇ ಇಟ್ಟರೆ ಸಾಕಾಗಲ್ಲ, ಚಿತ್ತ ಅಷ್ಟೇ ಇಟ್ಟರೆ ಸಾಕಾಗಲ್ಲ. ಅದಕ್ಕಾಗಿ ನಮ್ಮಿಂದ ಸಂಪೂರ್ಣ ಪ್ರಯತ್ನ, ಸಂಪೂರ್ಣ ತೊಡಗಿಸಿಕೊಳ್ಳುವಿಕೆ, ಸಂಪೂರ್ಣ ಸಮರ್ಪಣೆ ಬೇಕಾಗ್ತದೆ. ಅದನ್ನು ನಾವು ಸಮರ್ಪಿಸಬೇಕಾಗ್ತದೆ. ಸಮರ್ಪಿಸಿದೆವು ಅಂದ್ರೆ ಅವಾಗ ನಾವು ಕೊಡೆ ಖರೀದಿಸುವವರ ಸ್ಥಾನದಲ್ಲಿ ನಿಂತ್ಕೊಳ್ತೀವಿ. ಈಗ ನಮ್ಮ ಸ್ಥಾನ ಕೊಡೆ ಮಾರುವಂತಾಗಿರ್ಬೋದು, ಆದರೆ ನಮ್ಗಿಂತಲೂ ಉನ್ನತ ಮಟ್ಟದಾಗ ನಾವು ಬದುಕಬೇಕಂತ ಬಯಸೋದು ತಪ್ಪಲ್ಲ, ನಿರೀಕ್ಷಿಸೋದು ತಪ್ಪಲ್ಲ. ಅದಕ್ಕಾಗಿ ನಮ್ಮ ಪರಿಪೂರ್ಣ ಪ್ರಯತ್ನವನ್ನು ನಾವು ಮಾಡಲೇಬೇಕಾಗ್ತದೆ. ಧನ್ಯವಾದಗಳು.